ನಮಸ್ತೆ ವೀಕ್ಷಕ ಬಂಧುಗಳೇ, ಸುದ್ದಿಯ ಸದ್ದು ವಿಶೇಷ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಇಂದಿನ ಸುದ್ದಿ ನಾಡಿದ್ದು ಜೂನ್ 3ನೇ ತಾರೀಕು ನಡೆಯುವಂತಹ ವಿಧಾನ ಪರಿಷತ್ ಚುನಾವಣೆಯ ಬಗ್ಗೆ. ಖಂಡಿತವಾಗಿಯೂ ಬುದ್ಧಿವಂತರ ಮನೆ ಅಥವಾ ಮೇಲ್ಮನೆ ಅಂತ ಕರೆಯಲ್ಪಡುವಂಥ ವಿಧಾನ ಪರಿಷತ್ ಚುನಾವಣೆ ಜೂನ್ 3ನೇ ತಾರೀಕು ಬೆಳಿಗ್ಗೆ 5ರಿಂದ ಸಂಜೆ 7ರವರೆಗೆ ಮತದಾನ ನಡೀಲಿಕ್ಕಿದೆ. ಏನೆಲ್ಲ ಇದೆ ವಿಧಾನ ಪರಿಷತ್ನಲ್ಲಿ, ಈ ಒಂದು ನೈಋತ್ಯ ಕ್ಷೇತ್ರದಿಂದ ಗೆದ್ದವರಿಗೆ ಅವರ ಕಾರ್ಯವ್ಯಾಪ್ತಿಗಳು ಯಾವುದು ಅನ್ನುವುದು, ಅವರಿಗೆ 14 ಮೆಡಿಕಲ್ ಕಾಲೇಜು, 30 ಇಂಜಿನಿಯರಿಂಗ್ ಕಾಲೇಜು, 100ಕ್ಕಿಂತ ಹೆಚ್ಚು ದೊಡ್ಡ ಶಿಕ್ಷಣ ಸಂಸ್ಥೆಗಳು, ಖಾಸಗಿ ವಾಣಿಜ್ಯ ಮತ್ತು ವ್ಯಾಪಾರೋದ್ಯಮಗಳನ್ನು ಹೊಂದಿರುವಂತಹ ಕ್ಷೇತ್ರ ಈ ನೈಋತ್ಯ ಶಿಕ್ಷಕರ ಮತ್ತು ಪದವೀಧರ ಕ್ಷೇತ್ರ. ಈ ನೈಋತ್ಯ ಶಿಕ್ಷಕರ ಕ್ಷೇತ್ರದಿಂದ JDS ಮತ್ತೆ ಬಿಜೆಪಿಯ ಅಭ್ಯರ್ಥಿ ಅಂದ್ರೆ ಮೈತ್ರಿ ಅಭ್ಯರ್ಥಿಯಾಗಿ NL ಭೋಜೇಗೌಡರವರು, ಕಾಂಗ್ರೆಸ್ನ ಅಭ್ಯರ್ಥಿಯಾಗಿ KK ಮಂಜುನಾಥ್ರವರು, ಕಾಂಗ್ರೆಸ್ ಬಂಡಾಯ ಅಭ್ಯರ್ಥಿಯಾಗಿ ಪಕ್ಷೇತರಾಗಿ BR Nanjesh ರವರು, ಅದೇ ರೀತಿ ಪಕ್ಷೇತರಾಗಿ ಭಾಸ್ಕರ್ ಶೆಟ್ಟಿ, ನರೇಶ್ ಹೆಗ್ಡೆ, ಅರುಣ್ HD, ಅದೇ ರೀತಿ ಮಂಜುನಾಥ್ KK, Harish ರವರು ಶಿಕ್ಷಕರ ಕ್ಷೇತ್ರದಿಂದ ನೈಋತ್ಯ ಕ್ಷೇತ್ರದಿಂದ ಸ್ಪರ್ಧಿಸ್ತಿದ್ದಾರೆ. ಒಟ್ಟು ಶಿಕ್ಷಕರ ನೈಋತ್ಯ ಕ್ಷೇತ್ರದಿಂದ 23,402 ಮತಗಳಿವೆ. ಅದೇ ರೀತಿ ಪದವೀಧರ ಕ್ಷೇತ್ರದಿಂದ ಕಾಂಗ್ರೆಸ್ನಿಂದ ಅಯನೂರು ಮಂಜುನಾಥ್ ರವರು, ಬಿಜೆಪಿಯಿಂದ ಡಾಕ್ಟರ್ ಧನಂಜಯ್ ಸರ್ಜೆ ಅವರು, ಪಕ್ಷೇತರರಾಗಿ ದಿನಕರ್ ಉಳ್ಳಾಲ್, SP Dinesh ರವರು, ಬಿ ಮೊಹಮ್ಮದ್, ಕೆ ರಘುಪತಿ ಭಟ್ರವರು, ಎಂ ರಂಗಸ್ವಾಮಿ, ಶೇಖ್ ಭವ ಮಂಗಳೂರು, ಅದೇ ರೀತಿ GR Shadaksharappa, ಅದೇ ರೀತಿ ಶಹರಾಜ್ ಮುಜಾಹಿದ್ ಸಿದ್ದಿಕ್ ರವರು, ಅದೇ ರೀತಿ ಸರ್ವ ಜನತಾ ಪಕ್ಷದ ಪರವಾಗಿ JC Patil ರವರು ಸ್ಪರ್ಧಿಸುತ್ತಿದ್ದಾರೆ. ಇದು ಪದವೀಧರ ಕ್ಷೇತ್ರಕ್ಕೆ. ಒಟ್ಟು ಪದವೀಧರ ಕ್ಷೇತ್ರದಲ್ಲಿ 85,090 ಮತಗಳಿವೆ. ಬಂಧುಗಳೇ, ನಾಡಿದ್ದು ಪದವಿ ಮುಗಿಸಿ ಇವರೆಗೆ 3 ವರ್ಷ ಆದವರು, ಇವರೆಗೆ ಯಾರೆಲ್ಲ ಈ ಒಂದು ವಿಧಾನ ಪರಿಷತ್ ಚುನಾವಣೆಗಾಗಿ ಆ ಗುರುತಿನ ಚೀಟಿಗಾಗಿ ಎನ್ರೋಲ್ಮೆಂಟ್ ಮಾಡಿದ್ದೀರಿ, ಅವರಿಗೆ ಖಂಡಿತವಾಗಿ ಇವತ್ತಿನಲ್ಲಿ ಗುರುತಿನ ಚೀಟಿ ಬಂದಿರುತ್ತೆ. ಆ ಗುರುತಿನ ಚೀಟಿಯ ಜೊತೆಗೆ ನಿಮ್ಮದೊಂದು ID ಪ್ರೂಫನ್ನು ಹಿಡಿದುಕೊಂಡು ನಾಡಿದ್ದು 3ನೇ ತಾರೀಕಿಗೆ ಮತ ಚಲಾಯಿಸಬಹುದು. ಶಿಕ್ಷಕರು ಕೂಡ ಅಷ್ಟೇ, 3 ವರ್ಷ ಕನಿಷ್ಠ ಅನುಭವವನ್ನು ಹೊಂದಿದವರಿಗೆ ಕೂಡ ಇದೊಂದು ಎನ್ರೋಲ್ಮೆಂಟ್ ಅನ್ನು ಪಡೆದು ನಾಡಿದ್ದು ನೈಋತ್ಯ ಶಿಕ್ಷಕರ ಕ್ಷೇತ್ರದಿಂದ ಸ್ಪರ್ಧಿಸುವಂತಹ ಸ್ಪರ್ಧಾಳುಗಳಿಗೆ ನಿಮ್ಮ ಮತವನ್ನು ನೀಡಬಹುದು. ಧನ್ಯವಾದಗಳು. ಇದು ಸುದ್ದಿಯ ಸದ್ದು.